ರೈತರನ್ನ ಶತ್ರುಗಳಂತೆ ಕಂಡ ಮೋದಿ ಸರ್ಕಾರ. ಕಾರ್ಪೊರೇಟ್ ಖೂಳರ ಆರು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ. ಕಾಲ್ ಸೆಂಟರ್ಗಳಿಂದ ನಾನ್ ಸ್ಟಾಪ್ ಕರೆಗಳು, ಕ್ರೆಡಿಟ್ ಸ್ಕೋರ್ ಡೌನ್ ಆಗತ್ತೆ. ಅದಾನಿ ಅಂಬಾನಿಗಳಂತಹ ಕಾರ್ಪೊರೇಟ್ ಕುಳಗಳು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಸರ್ಕಾರಿ ಬ್ಯಾಂಕ್ಗಳು ಕಳೆದ ಐದು ವರ್ಷಗಳಲ್ಲಿ ಸುಮಾರು ಆರು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿ ರೂಪಾಯಿಗಳ ಸಾಲವನ್ನ ರೈಟ್ ಆಫ್ ಅಂದ್ರೆ ಎಂದಿಗೂ ಮರುಪಾವತಿಸಲಾಗದಂತಹ ಸಾಲಗಳನ್ನ ಲೆಕ್ಕ ಪುಸ್ತಕದಿಂದ ಅಳಿಸ್ಹಾಕೋ ಕೆಲಸವನ್ನ ಮಾಡಿದೆ ಅನ್ನೋದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹಂಚಿಕೊಂಡಂತ ಮಾಹಿತಿಯಿಂದ ತಿಳಿದು ಬಂದಿದೆ. ಈ ಹಣದ ಬಹುತೇಕ ಭಾಗ ಕಾರ್ಪೊರೇಟ್ ಕಂಪನಿಗಳಿಗೆ ನೀಡಿದ ಸಾಲವಾಗಿದೆ. ಅಂದ್ರೆ ದೊಡ್ಡ ಧನಿಕರ ಕುಟುಂಬಗಳು ಮತ್ತು ವ್ಯಾಪಾರ ಸಾಮ್ರಾಜ್ಯಗಳು ತಮ್ಮ ಲಾಭಗಳನ್ನ ಕೈಯಲ್ಲಿ ಇಟ್ಕೊಂಡು ಬ್ಯಾಂಕ್ಗಳಿಗೆ ಹಣವನ್ನ ವಾಪಸ್ ಮಾಡದೇನೆ ತಪ್ಪಿಸ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಮೂವತ್ತರವರೆಗಿನ ಅವಧಿಯಲ್ಲಿ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಒಟ್ಟು ಆರು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ರೈಟ್ ಆಫ್ ಮಾಡಿದೆ. ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ಕೋಟಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಸೇರಿದೆ. ಆದ್ರೆ ಈ ಐದು ವರ್ಷಗಳಲ್ಲಿ ಬ್ಯಾಂಕ್ಗಳು ಮಾತ್ರ ಒಂದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ರೂಪಾಯಿಗಳನ್ನ ಮಾತ್ರ ವಸೂಲಿ ಮಾಡಿದೆ. ಅಂದ್ರೆ ಮನ್ನಾ ಮಾಡಿದ ಹಣದ ಕೇವಲ ಇಪ್ಪತ್ತೇಳು ಪರ್ಸೆಂಟ್ ಮಾತ್ರ ಉಳಿದಿರೋದು. ಇನ್ನು ಉಳಿದಂಥ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿಗಳು ಕಾರ್ಪೊರೇಟ್ ಕುಳಗಳ ಕೈಯಲ್ಲೇ ಉಳ್ಕೊಂಡ್ಬಿಟ್ಟಿದೆ. ಸೊ ಈಗ ಈ ರೈಟ್ ಆಫ್ ಅನ್ನೋದು ಏನು? ಇದು ಸಾಲವನ್ನ ಮನ್ನಾ ಮಾಡೋದಿಲ್ಲ, ಬ್ಯಾಂಕ್ಗಳ ಲೆಕ್ಕ ಪತ್ರಗಳನ್ನ ಶುದ್ಧಿಗೊಳಿಸುವಂತಹ ಒಂದು ತಂತ್ರ. ಆದ್ರೆ ಇದರಿಂದ ಸಾಲದ ಹಣ ಮರಳಿ ಬರೋದಿಲ್ಲ. ಬದಲಿಗೆ ತೆರವುಗೊಳಿಸಿದ ಸಾಲಗಳಲ್ಲಿ ಕೇವಲ ಒಂದು ಸಣ್ಣ ಭಾಗವನ್ನ ಮಾತ್ರ ಬ್ಯಾಂಕ್ಗಳು ವಸೂಲಿ ಮಾಡುತ್ತೆ. ಮತ್ತು ಇದರ ಹೊರತಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಿಂದ ಕೇಂದ್ರ ಸರ್ಕಾರ ಈ ಪಿ ಎಸ್ ಬಿಗಳಿಗೆ ಬಂಡವಾಳ ನೀಡಿಲ್ಲ ಅನ್ನೋ ಆರೋಪವೂ ಎದ್ದಿದೆ. ಸೊ ಬ್ಯಾಂಕ್ಗಳು ತಮ್ಮ ನಷ್ಟಗಳನ್ನ ತಾವೇ ಭರ್ತಿ ಮಾಡ್ಕೊಳ್ಬೇಕಾಗಿ ಬಂದಿದೆ. ಬೃಹತ್ ಪ್ರಮಾಣದ ಸಾಲಗಳನ್ನ ಸರ್ಕಾರಿ ಬ್ಯಾಂಕ್ಗಳು ರೈಟ್ ಆಫ್ ಮಾಡಿದ್ರೂ ಸಹ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಆರ್ಥಿಕ ವರ್ಷದಿಂದ ಬ್ಯಾಂಕ್ಗಳ ಸುಧಾರಣೆ ಮತ್ತು ಆರ್ಥಿಕ ಸಾಧನೆಗಾಗಿ ಕೇಂದ್ರ ಸರ್ಕಾರ ಅಗತ್ಯ ಬಂಡವಾಳವನ್ನ ಒದಗಿಸಿಲ್ಲ ಅಂತ ಆರೋಪಿಸಲಾಗಿದೆ. ಆದ್ರೆ ಈ ಬ್ಯಾಂಕ್ಗಳ ಇತಿಹಾಸವನ್ನ ನಾವು ಮರೆಯೋ ಹಾಗಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತೀಯ ಬ್ಯಾಂಕ್ಗಳು ಒಟ್ಟು ಹದಿನಾರು ಪಾಯಿಂಟ್ ಮೂರು ಐದು ಲಕ್ಷ ಕೋಟಿ ರೂಪಾಯಿಗಳ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಸಾಲಗಳನ್ನ ರೈಟ್ ಆಫ್ ಮಾಡಿದೆ. ಇದರಲ್ಲಿ ಪಿ ಎಸ್ ಬಿಗಳ ಪಾಲು ಭಾರಿ ಇದೆ. ಫಾರ್ ಎಕ್ಸಾಂಪಲ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಏಕಕಾಲಕ್ಕೆ ಅತ್ಯಧಿಕ ಅಂದ್ರೆ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿತ್ತು. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ಪಿ ಎಸ್ ಬಿಗಳು ಹನ್ನೆರಡು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿ ರೂಪಾಯಿಗಳ ಸಾಲವನ್ನ ಮನ್ನಾ ಮಾಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಕೂಡ ಸೊನ್ನೆ ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಲಾಗಿದೆ. ಸೊ ಇದು ಹಿಂದಿನ ವರ್ಷದ ಒಂದು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿಗಿಂತ ಕಡಿಮೆ ಆದ್ರೂ ಸಹ ಒಟ್ಟಾರೆಯಾಗಿ ಈ ಸಂಖ್ಯೆ ನಿಜವಾಗ್ಲೂ ಆಘಾತಕಾರಿ. ಇದು ದೇಶದ ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮ ಬೀರೋದಂತೂ ಸತ್ಯ.
ಈ ಹಣವನ್ನ ರಸ್ತೆ, ಶಾಲೆ, ಆಸ್ಪತ್ರೆಗಳಿಗೆ ಬಳಸಬಹುದಿತ್ತು. ಆದ್ರೆ ಅದು ಕಾರ್ಪೊರೇಟ್ ಬಾಸ್ಗಳ ಯಾಚ್ಗಳು, ವಿಲಾಸಿ ಮನೆಗಳಲ್ಲಿ ಕುಳಿತುಕೊಂಡಿದೆ. ಇಲ್ಲಿ ಸಾಮಾನ್ಯ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದಂತೂ ಸತ್ಯ. ನೀವು ಅಥವಾ ನಾವು ಒಂದ್ ಸಣ್ಣ ಸಾಲವನ್ನ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಒಂದ್ ಕಾರ್ ಲೋನು ಅಥವಾ ಹೌಸ್ ಲೋನ್ ತಗೊಂಡ್ರೆ, ಒಂದು ತಿಂಗಳ ಕಂತನ್ನ ನಾವು ತುಂಬದೇ ಇದ್ರೆ ಬ್ಯಾಂಕ್ ಅಧಿಕಾರಿಗಳು ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾರೆ. ಕಾಲ್ ಸೆಂಟರ್ಗಳಿಂದ ನಾನ್ ಸ್ಟಾಪ್ ಕರೆಗಳು ಬರುತ್ತೆ, ಕ್ರೆಡಿಟ್ ಸ್ಕೋರ್ ಡೌನ್ ಆಗತ್ತೆ. ಇದೆಲ್ಲ ನಮ್ಮ ಜೀವನದ ಭಾಗವಾಗ್ಬಿಡತ್ತೆ. ಆದ್ರೆ ಈ ಕಾರ್ಪೊರೇಟ್ ಕುಳಗಳ ಕತೆ ಏನು? ಅವರು ಬಿಲಿಯನ್ಗಳ ಸಾಲವನ್ನ ವಾಪಸ್ ಮಾಡದೆ ತಪ್ಪಿಸ್ಕೊಂಡ್ರೂ ಸಹ ಬ್ಯಾಂಕ್ಗಳು ಅವರನ್ನ ಸುಲಭವಾಗಿ ಬಿಟ್ಬಿಡತ್ತೆ. ಯಾಕೆ? ಯಾಕೆ ಅಂತಂದ್ರೆ ಅವ್ರ ಹಿಂದೆ BJP ಯ ಪ್ರಧಾನಿಗಳೇ ನಿಂತಿರುವಾಗ ಅವ್ರಿಗೆ ಯಾವ ಭಯ? ಬಿಗ್ ಬಾಯ್ಗಳಿಗೆ ರೆಡ್ ಕಾರ್ಪೆಟ್, ಸಣ್ಣವರಿಗೆ ರೆಡ್ ಲೈಟ್ ಅನ್ನುವಂಥ ನೀತಿ ಇದೆ. ಸೊ ಸರ್ಕಾರದಿಂದ ಬಂಡವಾಳ ದೊರೆಯುವಂತಹ ಪರಿಸ್ಥಿತಿಯಲ್ಲಿಯೂ ಸಹ ಸರ್ಕಾರಿ ಬ್ಯಾಂಕ್ಗಳು ತಮ್ಮ ಅಗತ್ಯದ ಪೂರೈಕೆಗಾಗಿ ಮಾರುಕಟ್ಟೆಯಿಂದ ಬಂಡವಾಳವನ್ನ ಸಂಗ್ರಹ ಮಾಡೋದಕ್ಕೆ ಹೆಚ್ಚು ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ನಡುವೆ ಈಕ್ವಿಟಿ ಮತ್ತು ಬಾಂಡ್ ವಿತರಿಸುವ ಮೂಲಕ ಒಂದು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಹಣವನ್ನು ಸಂಗ್ರಹಿಸಿದೆ ಅನ್ನೋದು ಆರ್ ಬಿ ಐ ಬಿಡುಗಡೆ ಮಾಡಿರುವಂತಹ ಅಂಕಿಅಂಶದಿಂದ ಗೊತ್ತಾಗತ್ತೆ. ಸೊ ಬ್ಯಾಂಕ್ಗಳು ತಾವು ನೀಡಿದ ಸಾಲಗಳು ನಾಲ್ಕು ವರ್ಷಗಳಲ್ಲಿ ವಸೂಲಿ ಮಾಡೋಕ್ ಸಾಧ್ಯ ಆಗ್ತಿದ್ರೆ ಆ ಸಾಲವನ್ನ ಸಾಮಾನ್ಯವಾಗಿ ನಾಲ್ಕು ವರ್ಷಗಳ ಬಳಿಕ ಆರ್ ಬಿ ಐ ನಿಯಮ ಮತ್ತು ಆಡಳಿತ ಮಂಡಳಿಯ ನೀತಿಗಳನ್ನ ಅನುಸರಿಸಿ ಅನುತ್ಪಾದಕ ಆಸ್ತಿ ಅಂತ ಘೋಷಿಸಿ ರೈಟ್ ಆಫ್ ಮಾಡತ್ತೆ. ಸೊ ರೈಟ್ ಆಫ್ ಅಂತಂದ್ರೆ ಸಾಲಗಳ ಮನ್ನಾ ಅಂತ ಅರ್ಥ ಅಲ್ಲ. ರೈಟ್ ಆಫ್ ಮಾಡಿದ ಬಳಿಕವೂ ಸಾಲಗಾರರು ತಮ್ಮ ಸಾಲದ ಮೊತ್ತವನ್ನ ಮರುಪಾವತಿಸೋಕೆ ಹೊಣೆಗಾರರಾಗಿರ್ತಾರೆ ಅಂತ ಸಹಾಯಕ ವಿತ್ತ ಸಚಿವ ಪಂಕಜ್ ಚೌಧರಿ ಅವರು ಹೇಳಿದ್ದಾರೆ. ಆದ್ರೆ ಈ ರೈಟ್ ಆಫ್ ಮಾಡಲಾದಂತ ಮೊತ್ತ ಪರೋಕ್ಷವಾಗಿ ಮನ್ನಾ ಅಂತಾನೆ ಅರ್ಥ ಕೊಡುತ್ತೆ. ಈ ರೈಟ್ ಆಫ್ ಮಾಡಿದ ಸಾಲದ ಕುರಿತು ಬ್ಯಾಂಕ್ಗಳು ವಸೂಲಿ ಅಥವಾ ಬೇರಾವುದೇ ಕ್ರಮಕ್ಕೆ ಮುಂದಾಗೋದಿಲ್ಲ ಅನ್ನೋದು ವಾಸ್ತವ ಅಂತ ಹೇಳ್ತಾರೆ ಆರ್ಥಿಕ ತಜ್ಞರು. ಸೊ ಮೋದಿ ಆಡಳಿತ ಹೇಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಮಾತ್ರ. ಈ ಹಿಂದೆ ದೇಶದ ರಾಜಧಾನಿ ದೆಹಲಿಯತ್ತ ಹೊರಟ ಸಹಸ್ರಾರು ರೈತರನ್ನ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ಗಡಿಯಲ್ಲಿ ತಡೆದು ನಿಲ್ಲಿಸಲಾಯಿತು. ರೈತರು ದಿಲ್ಲಿಯತ್ತ ಬರಬಾರದು ಅಂತ ರಸ್ತೆಗೆ ಬ್ಯಾರಿಕೇಡ್ಗಳ ಬೃಹತ್ ಗೋಡೆಯನ್ನ ನಿರ್ಮಿಸಲಾಯಿತು. ರೈತರು ಬರೋ ಹಾದಿಗೆ ಕಬ್ಬಿಣದ ಚೂಪಾದ ಮುಳ್ಳುಗಳನ್ನ ನೆಡಲಾಯಿತು. ರಸ್ತೆಗಳಿಗೆ ಕಬ್ಬಿಣದ ಮುಳ್ಳುಗಳಿಂದ ತಂತಿ ಬೇಲಿ ಕಟ್ಟಲಾಯಿತು. ಕ್ರೇನ್ ಬಳಸಿ ದೊಡ್ಡ ದೊಡ್ಡ ಸೈಜಿನ ಕಾಂಕ್ರೀಟ್ ಬ್ಲಾಕ್ಗಳನ್ನ ರಸ್ತೆಗೆ ಅಡ್ಡವಾಗಿ ಇಡ್ಲಾಯಿತು. ಇದನ್ನು ಭೇದಿಸಿ ಬಂದ ರೈತರ ಜೊತೆಗೆ ಅರೆಸೇನಾ ಪಡೆ, ಕ್ಷಿಪ್ರ ಕಾರ್ಯಪಡೆ ಮತ್ತು ಶಸ್ತ್ರಸಜ್ಜಿತ ಪೊಲೀಸರು ಸಂಘರ್ಷಕ್ಕೆ ಇಳಿದಿದ್ರು. ರೈತರ ಮೇಲೆ ರಬ್ಬರ್ ಗುಂಡಿನ ದಾಳಿ, ಜಲಫಿರಂಗಿ, ಅಶ್ರವಾಯುವನ್ನು ಪ್ರಯೋಗಿಸಲಾಯಿತು. ಅಷ್ಟೇ ಅಲ್ಲ, ಗಡಿಭಾಗದಲ್ಲಿ ಶಸ್ತ್ರಾಸ್ತ್ರಗಳ ದೊಡ್ಡ ಸಂಗ್ರಹವನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇಡ್ಲಾಯಿತು. ಪ್ರಧಾನಿ ಮೋದಿಯವರ ಸರ್ಕಾರ ರೈತರ ಜೊತೆಗೆ ಯುದ್ಧಕ್ಕೆ ನಿಂತಂತೆ ನಿಂತಿತ್ತು. ರೈತರನ್ನ ಈ ದೇಶದ ಶತ್ರುಗಳೇನೋ ಅನ್ನುವಂತೆ ಮಾಡ್ಬಿಟ್ಟಿತ್ತು. ಇದು ಮನುಷ್ಯರು ಮಾಡೋ ಕೆಲಸ ಅಂತೂ ಅಲ್ವೇ ಅಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಮೋದಿಯವರ ಸರ್ಕಾರದ ಉಪಹಣಕಾಸು ಸಚಿವರು ಸಾಲ ಮನ್ನಾದ ಬಗ್ಗೆ ಲೆಕ್ಕ ಕೊಟ್ಟಿದ್ರು. ಅವರು ಸುದ್ದಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ ಅಂಕಿಅಂಶದ ಪ್ರಕಾರ ದೇಶದ ರೈತರಿಗೆ ಮೂರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿರೋದಾಗಿ ಹೇಳ್ಕೊಂಡಿದ್ರು. ಆದ್ರೆ ಈ ಸಾಲ ಮನ್ನಾ ಮಾಡಿದ್ರಲ್ಲಿ ಮೋದಿಯವರ ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚಿನ ಪಾಲು ರಾಜ್ಯ ಸರ್ಕಾರಗಳದ್ದೇ ಆಗಿತ್ತು. ಇನ್ನು ಫಲಾನುಭವಿಗಳ ಪಟ್ಟಿಯಲ್ಲಿ ದೊಡ್ಡ ರೈತರು, ಕಾರ್ಪೊರೇಟ್ ರೈತರು, ಮಧ್ಯಮ ರೈತರು, ಸಣ್ಣ ಮತ್ತು ಅತಿ ಸಣ್ಣ ರೈತರು ಎಲ್ಲರೂ ಇದ್ರು. ಇದೇ ಸಮಯದಲ್ಲಿ ದೇಶದ ಬಹುದೊಡ್ಡ ಉದ್ಯಮಿಗಳಿಗೆ ಕೇಂದ್ರ ಸರ್ಕಾರ ಸಾಲ ಮನ್ನಾ ಮಾಡಿದ್ದು ಬರೋಬ್ಬರಿ ಹತ್ತು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಕೋಟಿ ರೂಪಾಯಿ. ಆ ಬಹುದೊಡ್ಡ ಉದ್ಯಮಿಗಳ ಸಂಖ್ಯೆ ಕೇವಲ ಆರು ಸಾವಿರ. ಆದರೆ ದೇಶದ ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತರಷ್ಟಿರುವಂತಹ ರೈತರ ಸಾಲ ಮನ್ನಾ ಮಾಡಿದ್ದು ಕೇವಲ ಮೂರು ಲಕ್ಷ ಕೋಟಿ ರೂಪಾಯಿ ಮಾತ್ರ. ರೈತರ ಬೇಡಿಕೆಗಳಲ್ಲಿ ಒಂದಾಗಿರುವಂತಹ ಸಾಲ ಮನ್ನಾ ವಿಷಯದ ಕುರಿತು ಮೋದಿಯವರು ಮತ್ತವರ ಭಕ್ತರು, ಬಿಸ್ಕೆಟ್ ತಿಂದ ಪತ್ರಕರ್ತರು ದೇಶದ ಆರ್ಥಿಕ ಸ್ಥಿತಿಗೆ ಹೊಡೆತ ಬೀಳತ್ತೆ, ಹಣಕಾಸು ಸ್ಥಿತಿ ಏರ್ಪೇರಾಗತ್ತೆ, ದೇಶದ ಅಭಿವೃದ್ಧಿ ಕುಂಠಿತವಾಗತ್ತೆ ಎಂಬ ರೆಡಿಮೇಡ್ ಉತ್ತರ ಕೊಡ್ತಾರೆ. ಹಾಗಾದ್ರೆ ಕಾರ್ಪೊರೇಟ್ ಕುಳಗಳಿಗೆ ಕೊಟ್ಟಿರುವಂತಹ ಸಾಲ, ಅವರು ಮಾಡಿರುವಂತಹ ಮನ್ನಾ ದೇಶದ ಆರ್ಥಿಕ ಸ್ಥಿತಿಗೆ ಧಕ್ಕೆ ತರೋದಿಲ್ವಾ? ದೇಶದ ಉದ್ದಿಮೆದಾರರಿಗೆ ಬ್ಯಾಂಕ್ಗಳು ಪ್ರತಿ ವರ್ಷ ಕೊಡುವಂತ ಸಾಲ ಸುಮಾರು ನೂರ ನಲವತ್ತು ಲಕ್ಷ ಕೋಟಿ ರೂಪಾಯಿ. ಅದರಲ್ಲಿ ಎಂಬತ್ತು ಲಕ್ಷ ಕೋಟಿ ರೂಪಾಯಿಗಳ ಫಲಾನುಭವಿಗಳು ಆರು ಸಾವಿರ ಇರುವಂತಹ ಬಹುದೊಡ್ಡ ಉದ್ಯಮಿಗಳು. ಅಂದ್ರೆ ಅದಾನಿ, ಅಂಬಾನಿಗಳಂತಹ ಕಾರ್ಪೊರೇಟ್ ಕುಳಗಳು. ದುರದೃಷ್ಟಕರ ಸಂಗತಿ ಅಂತಂದ್ರೆ ಇಡೀ ದೇಶ ಮೌನಕ್ಕೆ ಜಾರಿದೆ. ಮಾರಿಕೊಂಡ ಮಾಧ್ಯಮಗಳು ತಿರುಚಿದ ಸುದ್ದಿಗಳನ್ನ ಪ್ರಕಟಿಸಿ ಮೋದಿಯವರನ್ನ ಖುಷಿ ಪಡಿಸೋದ್ರಲ್ಲೇ ನಿರತರಾಗಿದ್ದಾರೆ. ಆದ್ರೆ ಈ ದೇಶ ಇನ್ನೂ ಮೋದಿಮಯ ಆಗಿಲ್ಲ ಅಂತ ಹೇಳೋಕೆ ಮಾನವಂತರು ಆಡ್ಬೇಕಾದದನ್ನ ಆಡ್ತಿದ್ದಾರೆ, ದೇಶವನ್ನ ಎಚ್ಚರದ ಸ್ಥಿತಿಯಲ್ಲಿ ಇಟ್ಟಿರ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.